ವೆರಿಫಿಕೇಶನ್ ಸ್ಲಿಪ್ ಮತ್ತೆ ಮಾಕ್ ಅಲಾಟ್ಮೆಂಟ್ ಬಗ್ಗೆ ಹೇಳಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಆಪ್ಷನ್ ಎಂಟ್ರಿ ಬಗ್ಗೆ ತಿಳ್ಕೊಳ್ಳೋಣ, ಓಕೆನಾ? ಸೊ ಏನಪ್ಪ ಇದು ಕೆ ಇ ಎದವರು ನಡೆಸುವಂಥ ಆಪ್ಷನ್ ಎಂಟ್ರಿ ಅಂದರೆ, ಫಾರ್ ಎಕ್ಸಾಂಪಲ್ ಇವಾಗ ನಿಮಗೆ ಇಂಜಿನಿಯರಿಂಗ್ ಹೋಗ್ಬೇಕು ಅಂತ ಇರುತ್ತೆ, ಸರಿನಾ? ಅದರೊಳಗಡೆ ಕಂಪ್ಯೂಟರ್ ಸೈನ್ಸ್ ಮಾಡಬೇಕು ಅಂತ ಇರುತ್ತೆ. ಸೊ ಇವಾಗ ನಿಮ್ಮದು ಒಂದು ಹತ್ತು ಸಾವಿರ ರ್ಯಾಂಕಿಂಗ್ ಬಂದಿದೆ ಅಂತ ಅನ್ಕೊಳ್ಳೋಣ ಇಂಜಿನಿಯರಿಂಗ್. ಇವಾಗ ನೀವೇನು ಮಾಡ್ತೀರಾ ಅಂದರೆ, ಹತ್ತು ಸಾವಿರ ರ್ಯಾಂಕಿಂಗ್ ಬಂದಿದೆ ಗೊತ್ತಾ, ನಿಮ್ಗೆ ಯಾವುದೋ ಒಂದು ಕಾಲೇಜ್ ಇಷ್ಟ ಇರುತ್ತೆ, ನಿಮ್ಗೆ ಯಾವುದೋ ಒಂದು ಕಾಲೇಜ್ ಇಷ್ಟ ಇರುತ್ತೆ, ಅದನ್ನು ಟಾಪ್ಗೆ ಹಾಕ್ತೀರಾ. ಅಂದರೆ ಮೊದಲನೇದು ಅದಾಗಿರುತ್ತೆ ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ. ಆಮೇಲೆ ಏನು ಮಾಡ್ತೀರಾ, ಎರಡನೇದು ಇನ್ನೊಂದು ಟಾಪ್ ಕಾಲೇಜ್ ಹಾಕ್ತೀರಾ, ಮೂರನೇದು ಒಂದು ಟಾಪ್ ಕಾಲೇಜ್, ನಾಲ್ಕನೇ ಟಾಪ್ ಕಾಲೇಜ್, ಹಿಂಗೆಲ್ಲ ಹಾಕ್ತೀರಾ. ನಿಮ್ಗೆ ಇಷ್ಟ ಇರೋದನ್ನ ಮೊದಲನೇ ಹಾಕಿರ್ತೀರಾ. ಆ್ಯಂಡ್ ನಿಮ್ಮ ಮಾರ್ಕ್ಸು ಆ ಕಾಲೇಜ್ ಲೆವೆಲ್ಗೆ ಮ್ಯಾಚ್ ಆಗ್ತಿದ್ರೆ, ಅಂದರೆ ನಿಮ್ಮ ರ್ಯಾಂಕಿಂಗ್ ಕಟ್ ಆಫು ಆ ಕಾಲೇಜ್ ಕಟ್ ಆಫ್ ಎರಡೂ ಸೇಮ್ ಆಗಿದ್ರೆ ನಿಮಗೆ ಆ ಕಾಲೇಜ್ ಅಲಾಟ್ ಮಾಡ್ತಾರೆ. ಇಲ್ವಾ ಕೆಳಗಡೆ ಆಪ್ಷನ್ಸ್ಗೆ ಹೋಗ್ತಾರೆ. ನೀವು ಬೇರೆ ಟಾಪ್ ಕಾಲೇಜಸ್ ಹಾಕಿದ್ರಲ್ಲ ಅದನ್ನ ನೋಡ್ತಾರೆ, ಅದು ನಿಮ್ಗೆ ಸೆಟ್ ಆಗುತ್ತಾ ಅಂತ. ನಿಮ್ಗೆ ಅದು ಯಾವುದು ಸೆಟ್ ಆಗ್ತಿಲ್ಲ ಅಂದರೆ, ಏನಾದರೂ ನೀವು ಬೇರೆ ಕಾಲೇಜಸ್ ಹಾಕಿದ್ರೆ, ಈಗ ಹತ್ತು ಸಾವಿರ ರ್ಯಾಂಕಿಗೆ ನಿಮಗೆ ಯಾವುದು ಸಿಗ್ತಾ ಇಲ್ಲ, ಇರಲಿ ಅಂತ ನೀವು ಸೇಫರ್ ಸೈಡ್ಗೆ ಇನ್ನೊಂದು ಮೂರ್ನಾಲ್ಕು ಕಾಲೇಜ್ ಆ್ಯಡ್ ಮಾಡಿರ್ತೀರ. ಸೊ ಅದು ನಿಮ್ಗೆ ಏನಾದ್ರು ಮ್ಯಾಚ್ ಆಗ್ತಿದ್ರೆ ಅದನ್ನು ಕೊಡ್ತಾರೆ, ಓಕೆನಾ? ಸೊ ಈ ಥರ ನಿಮ್ಗೆ ಯಾವ್ದು ಇಷ್ಟ ಅಂದರೆ, ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಹಾಕಿದ ತಕ್ಷಣ ಸಿಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ನಿಮಗೆ ಬೇಕಾಗಿರೋ ಕಾಲೇಜ್ ಮಾರ್ಕ್ಸ್ ಇದ್ದರೆ ಮಾತ್ರ ನಿಮಗೆ ಸಿಗುತ್ತೆ ಅಂತ ನಾವು ಹೇಳ್ಬೋದು. ಈಗ ಫಾರ್ ಎಕ್ಸಾಂಪಲ್, ಇವಾಗ ಒಂದು ಕಾಲೇಜ್, ಯಾವುದೋ ಒಂದು ಕಾಲೇಜ್ ಇದೆ ಅಂತ ಅನ್ಕೊಳ್ಳೋಣ, ಅದ್ರ ಕಟ್ ಆಫ್ ಐದು ಸಾವಿರ, ಓಕೆನಾ? ಹೋದ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಅದ್ರ ಕಟ್ ಆಫ್ ಐದು ಸಾವಿರ ಇತ್ತು ಅನ್ಕೊಳ್ಳೋಣ. ಸೊ ಈ ವರ್ಷಕ್ಕೆ ಏನಾಗಿರುತ್ತೆ ಅಂದರೆ ಒಂದು ಸಾವಿರ ರೈಸ್ ಆಗಿರ್ಬೋದು, ಒಂದು ಸಾವಿರ ಕೆಳಗಡೆ ಹೋಗ್ಬೋದು, ಎರಡರಲ್ಲಿ ಒಂದಾಗುತ್ತೆ, ಕರೆಕ್ಟಾ? ಈಗ ನಿಮ್ಮದು ರ್ಯಾಂಕಿಂಗ್ ಎರಡು ಸಾವಿರ ಬಂದಿದೆ ಅಂತ ಅನ್ಕೊಳ್ಳೋಣ, ಓಕೆನಾ? ಆ ಕಾಲೇಜ್ ಕಟ್ ಆಫ್ ಐದು ಸಾವಿರ, ನಿಮ್ಮ ರ್ಯಾಂಕಿಂಗ್ ಎರಡು ಸಾವಿರ. ನೀವೇನು ಮಾಡಿದ್ದೀರಾ, ಈಗ ಕಾಲೇಜ್ ಮೊದಲನೇ ಕಾಲೇಜ್ ನಿಮ್ಗೆ ಯಾವ್ದು ಬೇಕೋ ಅದನ್ನ ಹಾಕಿದ್ದೀರಾ. ಸೊ ನಿಮಗೆ ಸಿಕ್ಕೇ ಸಿಗುತ್ತೆ ಆ ಕಾಲೇಜ್. ಈಗ ಇನ್ನೊಂದು ಸಿಚುವೇಶನ್ ಯೋಚನೆ ಮಾಡೋಣ. ಆ ಕಾಲೇಜ್ ಕಟ್ ಆಫ್ ಐದು ಸಾವಿರ, ಬಟ್ ನಿಮ್ಮ ಕಟ್ ಆಫ್ ಹತ್ತು ಸಾವಿರ ಬಂದಿದೆ, ನೀವು ಆ ಕಾಲೇಜ್ನ ಹಾಕಿದ್ದೀರಾ. ಸೊ ಆವಾಗ ನಿಮಗೆ ಸಿಗಲ್ಲ. ಸೊ ನೀವೇನು ಮಾಡಬೇಕು ಅಂದರೆ, ಪ್ರೀವಿಯಸ್ ಇಯರಲ್ಲಿ ಹೋದ ವರ್ಷದಲ್ಲಿ ಹತ್ತು ಸಾವಿರ ರೇಂಜಿಗೆ ಯಾವ್ಯಾವ ಕಾಲೇಜಸ್ ಇತ್ತು ಅಂತ ನೋಡಬೇಕು. ಅದರಲ್ಲಿ ಬೆಸ್ಟ್ ನಿಮ್ಗೆ ಯಾವ್ದು ಅನ್ಸುತ್ತೋ ಅವನ್ನೆಲ್ಲ ಸೆಲೆಕ್ಟ್ ಮಾಡಿ ಆಪ್ಷನ್ ಎಂಟ್ರಿಗೆ ಹಾಕಬೇಕು, ಓಕೆನಾ? ಆವಾಗ ಹತ್ತು ಸಾವಿರ ಇರೋ ಅಂಥದ್ದು ನಿಮ್ಮ ರೇಂಜಿಗೆ ಇರೋ ಅಂಥದ್ದು ಸಿಗುತ್ತೆ. ಅರ್ಥ ಆಯಿತು ಅನ್ಕೋತೀನಿ, ನಿಧಾನಕ್ಕೆ ಹೇಳಿದ್ದೀನಿ, ಗೊತ್ತಾಗಿದೆ ಅನ್ಕೋತೀನಿ. ಸೊ ಈ ಥರ ಅರ್ಥ ಆಯ್ತಾ? ಕನ್ಫ್ಯೂಷನ್ ಮಾಡ್ಕೋಬೇಡಿ. ಸೊ ಫಸ್ಟ್ ಏನು ಮಾಡಿ ಅಂದರೆ, ಈಗ ನಿಮ್ಮದು K C E T rank ಬಂದಿದೆ ಗೊತ್ತಾ, ನಿಮ್ಮ ರ್ಯಾಂಕಿಗೆ ತಕ್ಕನಂತೆ ಈಗ ಸಿ ಎಸ್ ಬ್ರಾಂಚ್ ತಗೊಳ್ಳೋಣ. ಸಿ ಎಸ್ ಬ್ರಾಂಚು ಕರ್ನಾಟಕದಲ್ಲಿ ಯಾವ್ಯಾವೆಲ್ಲ ನಿಮ್ಮ ರ್ಯಾಂಕ್ ರೇಂಜಿಗೆ ಬರ್ತಿದೆ ಅದನ್ನೆಲ್ಲ ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಆ ಲಿಸ್ಟ್ನ ರೆಡಿ ಮಾಡ್ಕೊಂಡು ಅದ್ರೊಳಗಡೆ ಆರ್ಡರ್ನ ಚೇಂಜ್ ಮಾಡ್ಕೊಳ್ಳಿ. ಆ ಲಿಸ್ಟ್ ಒಳಗಡೆ ನಿಮ್ಗೆ ಯಾವ್ದು ಫಸ್ಟ್ ಬೇಕು, ಯಾವ್ದು ಸೆಕೆಂಡ್ ಬೇಕು, ಯಾವ್ದು ಥರ್ಡ್ ಬೇಕು, ಆ ಥರ ಸೆಟ್ ಮಾಡ್ಕೊಂಡು ಆಮೇಲೆ ಆಪ್ಷನ್ ಎಂಟ್ರಿ ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಗೆ ಇನ್ನೂ ಏನಾದ್ರು ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ಮತ್ತೆ ತಿಳಿಸ್ಕೊಡ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you.
ಕೈನ.